ಪೆನ್‌ಡ್ರೈವ್ ಲೈಂಗಿಕ ಹಗರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣ ಹಾಗೂ ಎಚ್ ಡಿ ರೇವಣ್ಣ ಅವರನ್ನು ಬಂಧಿಸಿ ಸೂಕ್ತ ತನಿಖೆ ನಡೆಸಬೇಕು ಎಂದು ಹಾಸನ ಜಿಲ್ಲಾ ಚಳುವಳಿಗಳ ಒಕ್ಕೂಟದ ಸದಸ್ಯರು ಇಂದು ಪ್ರತಿಭಟನೆ ನಡೆಸಿದರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ಪೆನ್‌ಡ್ರೈವ್ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಪೆನ್‌ಡ್ರೈವ್ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ವಿಕೃತ ಕಾಮಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ವಿಕೃತ ಕಾಮಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಕುಟುಂಬದ ರಾಜಕೀಯ ಪ್ರಭಾವ ಬಳಸಿ ಈ ಕೃತ್ಯಗಳನ್ನು ನಡೆಸಿರುವ ಸಾಧ್ಯತೆ ಇದೆ. ಕೆಲಸ ಕಾರ್ಯ ಒತ್ತಡಗಳ ಕಾರಣದಿಂದಾಗಿ ಇವರಿಂದ ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಮಹಿಳೆಯರ ಗೋಳು ಹೇಳತೀರದ್ದಾಗಿದೆ. ಮಹಿಳೆಯರಿಗೆ ರಕ್ಷಣೆ ನೀಡಬೇಕು ಎಂದು ಆಗ್ರಹಿಸಿದರು.
ಇಪ್ಪತ್ನಾಲ್ಕನೇ ತಾಯಿ ತಾರೀಕು ಪೆನ್‌ಡ್ರೈವ್ ಪ್ರಕರಣ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಕಡೆ ಎಲ್ಲ ಮೊಬೈಲ್ಗಳಲ್ಲಿ ಹರಿದಾಡ್ತಾ ಇರ್ತಕ್ಕಂಥ ವಿಷಯಗಳು ನಮಗೆಲ್ಲ ಗೊತ್ತಿದೆ.
ಕೇಜ್ರಿವಾಲ್ ಮೊದಲು ಹೇಳ್ಬೇಕು ಸರ್ ಅಂತಂದು ನಮ್ಮ ಅವರಿಗೆ. ಹಂಗಾಗಿ ಇವತ್ತು ನೀವೆಲ್ಲ ಬಂದಂತ ನಾನು ಡೋಂಗ್ರೇಶ್ ಅವರು ಬಂದಿದ್ದಾರೆ. ಇಲ್ಲಿ ಬಂದಿರೋಂಥ ಎಲ್ಲ ಆತ್ಮೀಯರಿಗೆ ಇಂಥ ಒಂದು ಉರಿ ಬಿಸಿಲಿನಲ್ಲಿ ನಮಗೇನು ಗ್ರಾಚಾರ ಇರಲಿಲ್ಲ, ನಾವು ಯಾರು ವೈರಿಗಳಲ್ಲ, ನಾವು ನಾವು ಯಾರು ದ್ವೇಷಿಗಳಲ್ಲ.
ಮೀಡಿಯಾಗಳಲ್ಲಿ ಬಂದಂಥದ್ದು, ಮೊಬೈಲ್ಗಳಲ್ಲಿ ನೋಡುವಂಥ ವಿಷಯಗಳನ್ನು ಆಧರಿಸಿ ಜನವಾದಿ ಮಹಿಳಾ ಸಂಘಟನೆ ಈಗಾಗಲೇ ಒಂದು ಪತ್ರಿಕೆ ಹೇಳಿಕೆಯನ್ನು ನಾವು ಕೊಟ್ಟಿದ್ದೀವಿ.
ಆದ್ರೆ ಕೃತ್ಯದ ವಿರುದ್ಧವಾಗಿರೋಂಥ ನಾವೆಲ್ಲ ಕೆಲವು ಜನಪರ ಚಳುವಳಿಯ ನಾಯಕರು, ಗೆಳೆಯರು, ಸ್ನೇಹಿತರು.
ಪ್ರಮುಖವಾಗಿ ಏನು ಒಬ್ಬ ಪ್ರಜ್ವಲ್ ರೇವಣ್ಣ ಒಬ್ಬ ಸಂಸದ, ಇಡೀ ನೊಂದ ಹೆಣ್ಣು ಮಕ್ಕಳಿಗೆ ಧ್ವನಿಯಾಗಿ ಸಾಕಷ್ಟು ಜನ ಹೆಣ್ಣು ಮಕ್ಕಳು ಅವ್ರ ಹತ್ರ ಹೋಗಿ ನೋವು ನಲಿವುಗಳನ್ನು ಹಂಚ್ಕೊಳ್ತಕ್ಕಂಥ ಹೆಣ್ಣು ಮಕ್ಕಳುಗಳಿಗೆ ನ್ಯಾಯ ಕೊಡಬೇಕಾಗಿರ್ತಕ್ಕಂಥದ್ದು.
ಹಂಗಾಗಿ ಇಲ್ಲಿ ಬಂದಿರುವಂತ ತಮ್ಮೆಲ್ಲರೂ ಕೂಡ ನನ್ನ ಕೃತಜ್ಞತೆ ಸಲ್ಲಿಸಿ, ಸರ್, ತುರ್ತಾಗಿ ವಿ ಕೆ ಸಿಂಗ್ ಅವರೇ, ದಯಮಾಡಿ ತುರ್ತಾಗಿ ಇದು ಒಂದು ಟೈಮ್ ಬಾಂಡ್ ಕಾರ್ಯಕ್ರಮ ಅಂತ ಇಟ್ಕೊಳ್ಳಿ ದಯವಿಟ್ಟು. ಇದನ್ನ ಇದನ್ನ ಸುಮ್ಮನೆ ಚಾರ್ಸೋದು, ನರೇಂದ್ರ ಮೋದಿ ಫೋನ್ ಮಾಡಿದಂತೆ, ಅಮಿತ್ ಶಾ ಮಾಡಿದಂತೆ, ಶಿವಕುಮಾರ್ ಸಚಿವರು ಮಾಡಿದಂತೆ ಪ್ರಶ್ನೆ ಅಲ್ಲ ಇದು.
ಹೆಣ್ಣು ಮಕ್ಕಳನ್ನ ಅಧಿಕಾರದಿಂದ ದರ್ಪ ದರ್ಪ ದೌರ್ಜನ್ಯಗಳನ್ನು ನಡೆಸಿ ಹಣಬಲದಿಂದ ಅಧಿಕಾರದ ಬಲದಿಂದ ಹೆಣ್ಣು ಮಕ್ಕಳ ಮೇಲೆ ಇವತ್ತು ಆ ಲೈಂಗಿಕ ಕಿರುಕುಳಗಳನ್ನು ಕೊಟ್ಟು ಅದಾದ ಮೇಲೆ ಆ ಹೆಣ್ಣು ಮಕ್ಕಳನ್ನ ಚಿತ್ರ ಇದ್ರೆ ಏನು ಮೊಬೈಲ್ಗಳ ಮುಖಾಂತರ ಆ ಮೀಡಿಯಾಗಳನ್ನು ಮಾಡಿ ಅದನ್ನ ಪೆನ್ಡ್ರೈವ್ಗೆ ಇಟ್ಕೊಂಡು ಅದನ್ನ ಮಾಡಿರ್ತಕ್ಕಂಥದ್ದೇ ನಿಜವಾಗ್ಲೂ ಅಪರಾಧ.
ಇದು ನಿಮ್ಮ ಆತ್ಮಗೌರವ ಪ್ರಶ್ನೆ ಇದು. ಇದೊಂದು ಸವಾಲನ್ನು ಸ್ವೀಕಾರ ಮಾಡೇ ಮಾಡ್ತೀವಿ ನಾವು. ಇದು ಲೇಟ್ ಆದ್ರೆ ನೀವೊಂದು ಟೈಮ್ ಬಾಂಡ್ ಕಾರ್ಯಕ್ರಮ ದಿಕ್ಕಿನ ತಿಂಗಳಂದ್ರೆ ಇದಕ್ಕೊಂದು ಲಾಜಿಕಲ್ ಎಂಡ್ ಆಗದೆ ಇದ್ರೆ ನಾವು ಈ ಜಿಲ್ಲೆಯ ಒಂದು ದೊಡ್ಡ ದೊಡ್ಡ ಆಂದೋಲನವನ್ನು ಮಾಡ್ತೀವಿ. ಇದು ರಾಜ್ಯಾದ್ಯಂತ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಹಂಗಾಗಿ ನಾವು ಜನವಾದಿ ಮಹಿಳಾ ಸಂಘಟನೆ ಯಾವುದೇ ಆರೋಪಿಗಳಿಗೆ ಸಮಗ್ರ ತನಿಖೆ ಆಗಬೇಕು.
ಜೈ ಭೀಮ್, ಜೈ ಅಂಬೇಡ್ಕರ್. ವಿಶೇಷವಾಗಿ ದಯಮಾಡಿ ಯಾರು ತಪ್ಪು ತಿಳ್ಕೊಬೇಡಿ.
ಈಗಾಗಲೇ ಅವ್ರು ಮಾಡಿರ್ತಕ್ಕಂಥ ಆರೋಪಿ ಏನು ಮಾಡಿದ್ದಾರೆ, ಆರೋಪಿ ಮಾಡಿರ್ತಕ್ಕಂಥದ್ದನ್ನೇ ಈಗಾಗಲೇ ಆ ಇಬ್ಬರು ಹೆಣ್ಣು ಮಗಳು ಹೋಗಿ ಈಗಾಗಲೇ ಟಿ ನರಸೀಪುರ ಹೊಳೆ ನರಸೀಪುರದಲ್ಲಿ ಈಗಾಗಲೇ ಎಫ್ I R ಹಾಕಿದೆ.
ಐವತ್ತು ಗಂಟೆ ಮನೆಗೆ ಹೋಗ್ಬೇಕು. ಇಬ್ಬರು ಎರಡು ನಿಮಿಷ ಮಾತಾಡ್ತಾರೆ, ದಯಮಾಡಿ ಸಹಕರಿಸಬೇಕು. ಮಮತಾ ಮೇಡಮ್ ಹಿಂದುಳಿದ ವರ್ಗದ ಮಹಿಳಾ ಮಮತಾ ಮೇಡಮ್ ಅವರು ಮಾತಾಡಬೇಕು.
ಎಫ್ I R ಆದ್ಮೇಲೆ ತಕ್ಷಣದಲ್ಲಿ ಪೊಲೀಸ್ ಇಲಾಖೆ ಬಂಧಿಸಬೇಕು. ಪೊಲೀಸ್ ಇಲಾಖೆ ಬಂಧಿಸ್ತಾ ಇರ್ತಕ್ಕಂಥದ್ದನ್ನು ನೋಡಿದ್ರೆ ಇವರು ಸಹ ಒಂದು ರಾಜಕೀಯ ಪ್ರಭಾವಕ್ಕೆ ಒಳಗಾಗಿದ್ದಾರೆ ಎನ್ನುವಂಥದ್ದು ನಾವೆಲ್ಲ ಗೊತ್ತಿದೆ.
ನಂತರ ಜನತಾ ಕಾರ್ಯಕರ್ತರಾಗಿರ್ತಕ್ಕಂಥ ಈಶ್ವರ್ ಆಮೇಲೆ ಜಿಲ್ಲಾಧಿಕಾರಿ ಮನೆಗೆ ಹೋಗುತ್ತೆ.
ಮತ್ತೆ ಜೊತೆಗೆ ಇವರು ಮನುವಾದಿ ಸಿದ್ಧಾಂತ ತಳೊಳಗಡೆ ತುಂಬಿರ್ತಕ್ಕಂಥದ್ದು ಇವ್ರ ನಡವಳಿಕೆಗಳೆಲ್ಲ ಗೊತ್ತಾಗ್ತಾ ಇದೆ.
ಇನ್ನೊಬ್ರು ಇಲ್ಲಿ ತುಂಬಾ ಜನ ಮುಖಂಡರು ಬಂದಿದ್ದಾರೆ. ಸಿ ಡಿ ಶಿವಪ್ರಸಾದ್ ಇದ್ದಾರೆ, ಮಾಜಿ ಶಾಸಕ ದೀಪ ಇದ್ದಾರೆ, ರಾಜಿ ಗೌಡ್ರ ಗೌಡ್ರು ಇದ್ದಾರೆ, ನಮ್ಮ ಕೆ ಇದ್ದಾರೆ, ಯಲ್ಲಪ್ಪ ಇದ್ದಾರೆ.
ಹೊರವತ್ತ ಮಹಿಳೆಯ ಒಂದು ಆ ಗುರುತನ್ನ ಇಟ್ಕೊಂಡು ಹೆಣ್ಣು ಮಕ್ಕಳಿಗೆ ಅಗೌರವನ ತಂದೊಡ್ಡಿರ್ತಕ್ಕಂಥದ್ದನ್ನ ನಾವೆಲ್ಲ ಗಮನಿಸ್ತಾ ಇದ್ದೀವಿ.
ಇವರು ಮಾತಾಡ್ಲಿಕ್ಕೆ ಆಗಲ್ಲ, ದುಬಾರಿ ಹೋಗಿ ಮನೆಗೆ ಹೋಗಿದ್ದಾರೆ.
ಏನು ಪ್ರಜ್ವಲ್ ರೇವಣ್ಣನಿಗೆ ತಕ್ಷಣದಲ್ಲೇ ಬಂಧಿಸಬೇಕು, ಬಂಧಿಸಿ ಸಮಗ್ರ ಬಂಧಿಸಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತೇಳಿ ಜನವಾದಿ ಮಹಿಳಾ ಸಂಘಟನೆ ಈ ಮೂಲಕ ಒತ್ತಾಯ ಮಾಡ್ತೀವಿ.
ಈಗ ಕಾರ್ಯಕ್ರಮ. ಇವರು ಅವ್ರನ್ನ ಎಲ್ಲರನ್ನೂ ಧಿಕ್ಕರಿಸಿ ಅವ್ರನ್ನ ಗಂಟ ಮುಟ್ಟೋದು, ಏನೇನೋ ಮಾಡೋದು, ಇದನ್ನೆಲ್ಲ ಮಾಡಿ ಇವತ್ತು ಎಲ್ಲಿ ಅಭಿವೃದ್ಧಿ ಆಗಿದೆ ಅಂತ ಹೇಳಿದ್ರೆ, ನಾನು ಸನ್ಮಾನ್ಯ ಮಾಜಿ ಪ್ರಧಾನಿ ದೇವೇಗೌಡರು ಸಾಹೇಬ್ರೆ, ನಿಮ್ಮ ಬಗ್ಗೆ ನಾನು ಅತ್ಯಂತ ಗೌರವ ಇದೆ ಈ ನಾಡಿನ ಜಿಲ್ಲೆನಲ್ಲಿ.
ಇವತ್ತೇನು ಅಶ್ಲೀಲ ಚಿತ್ರಗಳು ವೈರಲ್ ಆಗ್ತಾ ಇದೆಯೋ ಅಂತಹದನ್ನ ಇವತ್ತು ಸರ್ಕಾರ ಕೂಡಲೇ ಅದನ್ನ ನಿಲ್ಲಿಸಬೇಕು. ಜೊತೆಗೆ ಆ ಅಶ್ಲೀಲ ಚಿತ್ರಗಳು ಎಲ್ಲಿ ಬಿಡುಗಡೆ ಆಗಿದೆ ಆತನನ್ನು ಕೂಡ ಎಳೆತಂದು ಆತನನ್ನು ಕೂಡ ವಿಚಾರಣೆಯನ್ನ ಮಾಡ್ಬೇಕು. ಜೊತೆಗೆ ಆತನನ್ನ ಕೂಡಲೇ ಬಂಧಿಸಬೇಕು. ನಿನ್ನೆ ಹೊಳೆನರಸೀಪುರದಲ್ಲಿ ಏನು ಆರೋಪಿಗಳ ಮೇಲೆ ಏನು ಅರೆಸ್ಟ್ ಎಫ್ I R ಆಗಿದೆ.
ಕಾರಣ ನಿಮ್ಮ ರಾಜಕೀಯ ಬದುಕನ್ನ ಈ ಜಿಲ್ಲೆಯ ಸುಮಾರು ಸಾವಿರಾರು
ಅಂದ್ರೆ ರೇವಣ್ಣ ಆಗಿರ್ಬೋದು, ಪ್ರಜ್ವಲ್ ರೇವಣ್ಣ ಇಬ್ರುಗಳು ಕೂಡ ಮೇಲೆ ಇವತ್ತು ಕೇಸ್ ದಾಖಲಾಗಿದೆ. ಅವರುಗಳನ್ನು ಕೂಡ ಅರೆಸ್ಟ್ ಮಾಡಬೇಕು. ಆತ ಎಲ್ಲಿ ಹೊರಗಡೆ ದೇಶದಲ್ಲಿ ಹೋಗಿದ್ದನೋ ಅದು ಸೆಕೆಂಡ್ರಿ. ಆದ್ರೆ ಈ ವಿಚಾರಗಳು ಚುನಾವಣೆ ನಂತರ ಗೊತ್ತಾಗಿದೆ ಅಂದ್ರೂ ಕೂಡ ಇವತ್ತು ಪೊಲೀಸ್ ಇಲಾಖೆ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸ್ತಾರೆ. ಇವತ್ತು ಹೆಣ್ಣು ಮಕ್ಕಳ ಅಶ್ಲೀಲ ಚಿತ್ರಗಳನ್ನ ಇವತ್ತು ಏನು ಸಾಮಾಜಿಕ ಜಾಲತಾಣಗಳಲ್ಲಿ ತಂದಿದೆ, ಅದನ್ನ ನಾವು ಖಂಡಿತವಾಗಿಯೂ ವಿರೋಧವನ್ನ ಮಾಡ್ತೇವೆ. ಕೂಡಲೇ ಅದನ್ನ ನಿಲ್ಲಿಸಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತೇವೆ. ಜೊತೆಗೆ ಇವತ್ತು ಹೆಣ್ಣು ಮಕ್ಕಳ ಘನತೆಯ ಬದುಕು ಇವತ್ತು ಬೀದಿಗೆ ಬಂದಿದೆ. ಇಂಥ ಒಂದು ವಿಚಾರವನ್ನ ಪ್ರಜ್ವಲ್ ರೇವಣ್ಣ ಒಬ್ಬ ಸಂಸದ ಆಗಿದ್ಕೊಂಡು ಮಹಿಳೆಯರ ಅಳಲನ್ನ ಆತ ಕೇಳಿ ದಾರಿಯನ್ನ ತೋರಿಸ್ಬೇಕಾದಂತವನು ತನ್ನ ವೈಯಕ್ತಿಕ ವಿಚಾರ ಆಗಿರ್ಬೋದು, ಹಣದ ಆಮಿಷ, ಅಧಿಕಾರ ದರ್ಪದಿಂದ ಇವತ್ತು ಅಶ್ಲೀಲ ವಿಡಿಯೋಗಳನ್ನ ಸ್ವ- ತಾನೇ ಚಿತ್ರೀಕರಿಸಿ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ತಾನೆ ಅಂತ ಅಂದ್ರೆ ಇವತ್ತು ನಾಗರಿಕ ಸಮಾಜ ಎತ್ತ ಸಾಗ್ತಾ ಇದೆ ಅನ್ನುವಂತಹ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇದೆ. ಹಾಗಾಗಿ ಆತನನ್ನ ಕೂಡಲೇ ಬಂಧಿಸಬೇಕು ಅಂತ ಹೇಳಿ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ.
ಬಿಜೆಪಿ ಮುಖಂಡ ಜಿ ದೇವರಾಜೇಗೌಡ ಈ ವಿಡಿಯೋಗಳನ್ನು ಹಂಚಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಅವರನ್ನು ವಿಚಾರಣೆಗೊಳಪಡಿಸಬೇಕು ಎಂದು ಪ್ರತಿಭಟನಾಕಾರರು ಬೇಡಿಕೆ ಇಟ್ಟಿದ್ದಾರೆ.
ಇಂತಹ ಒಂದು ಕೃತ್ಯವನ್ನ ಎಸಗುವುದು ಅತ್ಯಂತ ಹೀನಾಯವಾದಂತಹ ಅಪರಾಧ ಮತ್ತು ಹಾಗೆ ಎಸಗಿದಂತಹ ಕೃತ್ಯವನ್ನ ವಿಡಿಯೋ ಮಾಡ್ಕೊಳ್ಳೋದು ಅದಕ್ಕೆ ಆಡ್ ಆಗಿರುವ ಅಪರಾಧ. ನಂತರ ಅದನ್ನ ಜೊತೆಗಿಟ್ಟುಕೊಂಡು ಚುನಾವಣೆಯ ಹಿಂದಿನ ದಿನ ರಾಜಕೀಯ ದಾಳವಾಗಿ ಬಳಸಿದ್ದಿದೆಯಲ್ಲ, ಅದು ಕೂಡ ಈ ದೇಶದ ಕಾನೂನನ್ನ ಮಾತ್ರವಲ್ಲ, ಮಾನವೀಯತೆಯನ್ನು ಉಲ್ಲಂಘಿಸುವಂತಹ ಅಪರಾಧ. ಹಾಗಾಗಿ ಮಾಡಿದವರು, ವಿಡಿಯೋ ಚಿತ್ರೀಕರಿಸಿಕೊಂಡವರು, ಚಿತ್ರೀಕರಿಸಿಕೊಂಡಿದ್ದನ್ನ ಕಾಪಿಟ್ಟು ಚುನಾವಣೆಯ ಹಿಂದಿನ ದಿನ ಚುನಾವಣೆಯ ದಾಳವನ್ನಾಗಿ ಬಳಸಿದ್ರಲ್ಲ, ಇವಿಷ್ಟೂ ಕೂಡ ಹೀನ ಕೃತ್ಯಗಳೇ ಅಂತ ನಾವು ಖಂಡಿಸಬೇಕಾಗ್ತದೆ.
ಮಹಿಳೆಯರ ಮೇಲೆ ತನ್ನ ಲೈಂಗಿಕ ಆ, ದುಷ್ಕೃತ್ಯವನ್ನು ನಡೆಸಿ ಅದನ್ನ ಚಿತ್ರಿ ತನ್ನ ಮೊಬೈಲ್ ಚಿತ್ರೀಕರಣ ಮಾಡಿ ಅದರ ಸಾರ್ವಜನಿಕವಾಗಿ ಹಂಚಲಿಕ್ಕೆ ಕಾರಣ ಇರತಕ್ಕಂಥ ಪ್ರಕರಣ ಬಹುಶಃ ಇಂಥದ್ದು ಯಾವುದು ಕೂಡ ಇರೋದಿಲ್ಲ. ಸೊ ಇವತ್ತು ಯಾರೆಲ್ಲ ಮಹಿಳೆಯರ ವಿಡಿಯೋಗಳು ಇವತ್ತು ಬಹಿರಂಗ ಆಗಿದ್ದಾವೆ, ಆ ಮಹಿಳೆಯರು ಇವತ್ತು ಅವರ ಮ- ಮನೆ, ಅವರ ಖಾಸಗಿ ಬದುಕು ಚಿತ್ರ ಆಗಿದೆ. ಅವರು ಇವತ್ತು ಸಂಪೂರ್ಣವಾಗಿ ಇವತ್ತು ಮಾನ ಕಳ್ಕೊಳ್ಳೋ ಜೊತೆಗೆ ಇವತ್ತು ಅವ್ರ ಅವರ ಗೌಪ್ಯತೆ ಹಾಳಾಗಿರೋದನ್ನ ನಾವು ಕಾಣಿಸ್ತಾ ಇದೀವಿ. ಆದ್ರೆ ಈ ಪ್ರಕರಣ ಕಾರಣ ಆಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಇರ್ಬೋದು ಅಥವಾ ವಿಡಿಯೋಗಳನ್ನ ಸಾರ್ವಜನಿಕವಾಗಿ ಹಂಚಿಕೆ ಮಾಡಿರ್ತಕ್ಕಂಥ ಯಾವುದೇ ವ್ಯಕ್ತಿ ಇರ್ಬೋದು, ಆ ವ್ಯಕ್ತಿಗಳಿಂದ ಕೂಡ ಬಂಧನ ಆಗಿಲ್ಲ, ಅವ್ರ ಮೇಲೆ ಯಾವುದೇ ಕ್ರಮ ಆಗಿಲ್ಲ ಅನ್ನುವಂಥದ್ದು ಬಹಳ ವಿಚಿತ್ರವಾಗಿರ್ತಕ್ಕಂಥ ವಿಷಯ.
ದಲಿತ, ರೈತ, ಕಾರ್ಮಿಕ, ಮಹಿಳಾ, ವಿದ್ಯಾರ್ಥಿ, ಯುವಜನ, ಅಲ್ಪಸಂಖ್ಯಾತ ಸಂಘಟನೆಗಳು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ್ದವು.
ಸಂತ್ರಸ್ತ ಮಹಿಳೆಯರೊಂದಿಗೆ ನಾವಿದ್ದೇವೆ. ಎಲ್ಲ ಜನಪರ ಚಳವಳಿಗಳ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ.